ಈಗ ಬೆಳಿಗ್ಗೆ ಹೇಳ್ತು ಅಂದ್ರೆ ದುಡ್ಡು ಸಿಗುತ್ತೆ. ಇದು ಪ್ರತಿದಿನ 7,000, 7,500, 8,000 ರೂಪಾಯಿ ಪ್ರತಿದಿನ ಹಾಲಿನಲ್ಲಿ ದುಡ್ಡು ಅಂದಾಗ ಒಂದು ಲಕ್ಷ್ಮಿ ಇದ್ದಂಗೆ ಇದು. 60ರಿಂದ 70 ಸಾವಿರ ರೂಪಾಯಿ ನಂದು ಉಳೀತದೆ. ಮತ್ತು ಸಗಣಿ ನನಗೆ ಮತ್ತೆ ಉಳೀತದೆ. ಯಾವ ಹಸು ಗಜ್ಜೆ ಇಲ್ಲ. ಒಂದು 2ರಿಂದ 3 ವರ್ಷ ಇದೆ ನಮ್ಮ ರೈತರದ್ದು. ಮೊದಲು ಒಂದು ಲಾರಿ ತಗೋಬೇಕು, ಆಮೇಲೆ 10 ಲಾರಿ ಮಾಡು. ಮೊದಲು ಒಂದು ಹಸ ಕಟ್ಟು, ಆಮೇಲೆ 50 ಹಸ ಕಟ್ಟು ಬೇಕಾದರೆ. ಇವಾಗ ನನಗೆ ಸಹ 100 ಹಸ ಮಾಡ್ತೀನಿ ಅಂದರೂ ಕೆಪಾಸಿಟಿ ಐತೆ ನನಗೆ. ಸೊ ಅವರೇಜು ಪರ್ ಡೇ 200 ಲೀಟ್ರ್ ಹಾಲು ಹೋಯ್ತದೆ. ಇಂಥ ಕಡಿಮೆ ಬೆಲೆ ತಂದು ನಾನು ಅವಾಗ ಆರೈಕೆ ಮಾಡಿ ಹೆಚ್ಚು ಹಾಲು ಕರೆಯೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ನೀನು ಏನೇ ಓದಿಸಿದ್ರು ನಾನು ಸಾಕೋದೆ ಹಸುಗಳು, ನಾನು ಹೈನುಗಾರಿಕೆಯಲ್ಲೇ ಇರ್ತೀನಿ ಇಂದ, ಅದಕ್ಕಾಗಿ ಇದರಲ್ಲೇ ಮುಂದುವರಿಯಪ್ಪ ಅಂತೇಳಿ ಇವನನ್ನು ಇದು ಮಾಡಿ ಇವಾಗ ಹೈನುಗಾರಿಕೆಯಲ್ಲೇ ತೊಡಗಿಸಿದ್ದೀನಿ ಸರ್. ರೈತರೇ ತಿನ್ಕೊಳ್ಳಿ 5,000 ರೂಪಾಯಿ, ನಾವು 5,000 ರೂಪಾಯಿ ಜಾಸ್ತಿ ಕೊಡೋಣ, ದಲ್ಲಾಳಿಗೆ ಹತ್ರ ಜೀವಮಾನದಲ್ಲಿ ಹೋಗಬಾರ್ದು. ಯಾಕೆಂದರೆ ಭಾರಿ ಮೋಸ ಅವರು. ಯಾವುದು ಆಳವಾಗಿ ಗುಂಡಿ ಇರ್ತದೆ, ಇದರಲ್ಲಿ ಹಾಲು ಇರ್ತದೆ ಚೆನ್ನಾಗಿ ಅಂತ. 2 ಅವರ್ ಕೆಲಸ ಮಾಡ್ತೀವಿ ಬೆಳಿಗ್ಗೆ, ಸಂಜೆ ಒಂದು 2 ಅವರು ಮುಗೀತು ನಮ್ಮ ರೈತರ ಕೆಲಸ. ಈಗ ನೋಡಿ, ನಾನು ಕರುಗೆ ಜಾಸ್ತಿ ಪ್ರಾಧಾನ್ಯತೆ ಕೊಡ್ತಾಯಿದ್ದೀನಿ ನಾನು ಸಾಕೋಕ್ಕೆ. ಸ್ವಾವಲಂಬಿ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಹೈನುಗಾರಿಕೆ ಮಾಡಿದ್ದು. ನಮಸ್ತೆ, ನಾನು ಪ್ರಭಾಕರ್ ಅಂತ ಹೇಳಿ, ಕೊತ್ನಳ್ಳಿ ಗ್ರಾಮ, ಹಿರಿಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು. ಇವಾಗ ಟೋಟಲ್ ನಂತ 16 ಹಸು ಇದೆ. 16 ಹಸುನಲ್ಲಿ ಎಲ್ಲ ಸೈಕಲ್ ಸಿಸ್ಟಮ್ ಮಾಡಿದ್ದೀನಿ ನಾನು. ಒಂದು 2 ಹಸು ನಿಂತಂಗೆ 2 ಹಸು ಇದಾಗಬೇಕು, ಕರು ಹಾಕಬೇಕು, ಮತ್ತು 2 ಹಸು ಸ್ಟಾಪ್ ಆಗಬೇಕು. ಈ ಥರ ಸೈಕಲ್ ಸಿಸ್ಟಮ್ ಪ್ರತಿ ದಿವಸ 200 ಲೀಟ್ರ್ ಹಾಲು ಹೋಗುತ್ತೆ. 200 ಲೀಟ್ರ್ ಹಾಲು ನನಗೆ 2,10,000, 2 ಲಕ್ಷ ಚಿಲ್ಲರೆ ಬರುತ್ತೆ ದುಡ್ಡು. 2 ಲಕ್ಷ ಚಿಲ್ಲರೆ ಬಂತು ಅಂದರೆ ಪರ್ ಡೇ ನನ್ನ 4, 4,500, 5,000 ಖರ್ಚು ಬರುತ್ತೆ. 60ರಿಂದ 70 ಸಾವಿರ ರೂಪಾಯಿ ನಂದು ಉಳೀತದೆ. ಮತ್ತು ಸಗಣಿ ನನಗೆ ಮತ್ತೆ ಉಳೀತದೆ. ಸಗಣಿ ಉಳಿದಿದ್ದು ನಂದು ಅದು ನನ್ನ ಜಮೀನಿಗೆ ಆಗುತ್ತೆ. ಅದು ಫ್ರೀ. ಅದು ನನಗೆ ಈಗ ನಾವು ಹೆಂಡತಿ ಮಕ್ಕಳು ಎಲ್ಲ ಕಷ್ಟಪಡ್ತೀವಿ, ಅದು ನಮ್ಮ ಜಮೀನಿಗೆ ಆಗುತ್ತೆ. ಮತ್ತು ಒಂದು 8 ಕರುಗಳು ಸಾಕ್ತಾಯಿದ್ದೀನಿ. ಈಗ ಒಂದು ವರ್ಷ ಕಳೆದಂತ ಅದೇ ಒಂದು 8 ಲಕ್ಷ ಹದಿನಾರದಂಗೆ ನನಗೆ ಅದು. ಈ ಗೊಬ್ಬರ ಬಂದು ನನಗೆ ಈಗ ಹೆಚ್ಚು ಕಡಿಮೆ ಒಂದು 30 ಲೋಡ್ ಆಗುತ್ತೆ ಗೊಬ್ಬರ ಇದು. ಈ ಗೊಬ್ಬರ ಬಂದು ನಮ್ಮ ತೋಟಕ್ಕೆ ಆದರೆ ಹೆಚ್ಚಾದರೂ ಮಾರ್ತೀನಿ ನಾನು. ನಮ್ಮಲ್ಲಿ 240 ಲೀಟ್ರ್ ಗಂಟಲು ಹಾಲು ಇದೆ, 150 ಲೀಟ್ರ್ ಹೋಗಿದೆ, 170 ಲೀಟ್ರ್ ಹೋಗಿದೆ. ಸೊ ಅವರೇಜು ಪರ್ ಡೇ 200 ಲೀಟ್ರ್ ಹಾಲು ಹೋಯ್ತದೆ. 200 ಲೀಟ್ರ್ ಹಾಲು ಹೋಯ್ತದೆ ಅಂದರೆ ಸರ್, ನಾವು ಈಗ 2 ಹಸು ಹಾಲು ಸ್ಟಾಪ್ ಮಾಡಿದೆ ಅಂತ ನಿಮ್ಗೆ ಹೇಳ್ದೆ ಅದ. ಇನ್ನು ಎಷ್ಟು ಈ ವಾರದಲ್ಲಿ 2 ಕರು ಹಾಕೋಕೆ ರೆಡಿ ಇರಬೇಕದು. ಆಗ ನಮ್ಗೆ ಅವರೇಜ್ ಸಿಗ್ತದೆ, ಮತ್ತು ನಮ್ಮ ಖರ್ಚು ವೆಚ್ಚ ಎಲ್ಲ ಸರಿ ಆಗುತ್ತೆ. ಈಗ ಮತ್ತೆ ಅವೆರಡು ಕರು ಹೊತ್ತಿಗೆ ಇನ್ನೆರಡು ಡ್ರಾಪ್ ಆಗುತ್ತೆ, ಸ್ಟಾಪ್ ಮಾಡ್ತೀನಲ್ಲ. ಆಗ ಸರ್ ಈಗ ಅವರೇಜು 200 ಲೀಟ್ರ್ ಪ್ರತಿ ದಿವಸ 200 ಲೀಟ್ರ್ ಅವರೇಜು ಹೋದಾಗ ನಮಗೆ ಲಾಸ್ ಕಂಡು ಬರೋಲ್ಲ. ಆಗ ಈಗ ನಾವು ಒಂದು ಸರಿ 50 ಲೀಟ್ರ್ ಹಾಕೋದು, ಒಂದು ದಿವಸ 200 ಲೀಟ್ರ್ ಹಾಕೋದು, ಆಗ ಏನಾಯ್ತದೆ ಫಾರ್ಮರ್ಸು ಲಾಸ್ ಬರ್ತದೆ ಅಂತ ಹೇಳಿ ಹಸುಗಳು ಫಾರಮೆಲ್ಲ ಕಳ್ಕೊತಾರೆ. ಫಸ್ಟು ನಾವು ಸೈಕಲ್ ಸಿಸ್ಟಮ್ ಮಾಡ್ಕೋಬೇಕು. ಸೈಕಲ್ ಸಿಸ್ಟಮು ಅಂತಂದರೆ ಹಾಲು ಒಂದೇ ಸಮನೆ ಹೋಯ್ತಾ ಇರಬೇಕು, ರೊಟೇಟ್ ಆಯ್ತಾ ಇರಬೇಕು ಅದು. ಕೆಲವರು ಬೆಂಗಳೂರು ಅಲ್ಲಿಂದ ಬಂದು ಕೆಲಸ ಬಿಟ್ಟು ಬಂದು ಹೈನುಗಾರಿಕೆ ಮಾಡ್ತೀವಿ ಅಂತ ಬಂದು ಭಾರಿ ಎಡವುತ್ತಾರೆ. ಯಾರೇ ಆಗಲಿ ಸರ್, ಫಸ್ಟು ಮೊದಲು ಒಂದು ಲಾರಿ ತಗೋಬೇಕು, ಆಮೇಲೆ 10 ಲಾರಿ ಮಾಡು. ಮೊದಲು ಒಂದು ಹಸ ಕಟ್ಟು, ಆಮೇಲೆ 50 ಹಸ ಕಟ್ಟು. ಬೇಕಾದರೆ ಫಸ್ಟು ನೀನು ಒಂದು ವರ್ಷ ಎಕ್ಸ್ಪೀರಿಯೆನ್ಸ್ ಆಗೋ, ಹಸಿನಲ್ಲಿ ನ್ಯೂನ್ಯತೆ ಏನು, ಕಷ್ಟ ಸುಖ ಎಲ್ಲ ತಿಳ್ಕೊ, ಆಮೇಲೆ ಎಷ್ಟು ಹಸುನಾರ ಮಾಡು. ಇವಾಗ ನನಗೆ ಸರ್ 100 ಹಸ ಮಾಡ್ತೀನಿ ಅಂದರೂ ಕೆಪಾಸಿಟಿ ಐತೆ ನನಗೆ. 100 ಹಸ ಮಾಡಿದರೂ ಸಾಕೋ ಮೇಂಟೈನ್ ಮಾಡೋ ಕೆಪಾಸಿಟಿ ಐತೆ. ಹಾಗೆ ಈಗ ಯಾರೇ ಆಗಲಿ ಒಬ್ಬ ಫಸ್ಟ್ ನೀನು ಒಂದು ಲಾರಿ ತಗೊಂಡು ಅವ್ನು ಖರ್ಚು ವೆಚ್ಚ ನೋಡಬೇಕು, ಒಂದು ಹಸು ಸಾಕಿ ಅವ್ನ ಖರ್ಚು ವೆಚ್ಚ ನೋಡಬೇಕು.
ಈಗ ಸರ್ ಕೆಲವರು ಬೆಂಗಳೂರಿಂದ ಬಂದು ದೊಡ್ಡ ದೊಡ್ಡ ಫಾರಮ್ ಮಾಡಿ ಸರ್, ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಲಾಸಾಗಿ ಪುನಃ ಫ್ಲಾಪಾಗಿ ಮ್ಯಾಟ್ ಸಹಿತ ಮಿಷಿನ್ ಹಾಲು ಕರೆಯೋ ಸಹಿತವಾಗಿ ಹರಾಜು ಹಾಕಿ ಹೋಗ್ಬಿಟ್ಟವ್ರೆ. ಅದು ಅನುಭವ ಇಲ್ದಲೇ ಬಂದು ಮಾಡಿದ್ದು ಸರ್. ಇಲ್ಲಿ ಏನು ಅಂದರೆ ಅನುಭವನೇ ಮುಖ್ಯ. ಇಲ್ಲಿ ಅನುಭವ ಇಲ್ದವ್ರು ಏನೂ ಮಾಡೋಕ್ಕಾಗಲ್ಲ. ಇದು ಸರ್ ಈಗ ಜ್ವರ ಬಂತ, ಏನಾಯಿತು, ಯಾಕೆ ಮೆಲುಕು ಆಗ್ತಾಯಿಲ್ಲ ಇವಾಗ? ನೋಡಿ, ಆ ಹಸು ಯಾವ ಥರ ಮೆಲ್ಕು ಹಾಕ್ಬೇಕು, ಆ ಹಸು ಥರ ಮೆಲ್ಕು ಹಾಕ್ಬೇಕು. ಅದು ಫುಲ್ ಆರೋಗ್ಯವಾಗಿವೆ ಅಂತ ಈ ಥರ ಹಿಂಗೆ ಮೇಲೆ ನೋಡಿ ಎಲ್ಲ ಹಸುಗಳು ಮೆಲ್ಕು ಹಾಕ್ತಾಯಿದೆ. ಆರೋಗ್ಯವಾಗಿ ಅಂದರೆ ಮೆಲ್ಕು ಹಾಕಿದ್ರೆ ಮಾತ್ರ. ಮತ್ತು ಸರ್ ನಾವು ತಿಂಡಿನಲ್ಲಿ ಈಗ ಸೈಲೇಜ್ ಮೇವು ಕೊಡ್ತೀನಿ ನಾನು. ಸೈಲೇಜ್ ಮೇವಿನಲ್ಲಿ ಸೋಡಾ ಕೊಡಬೇಕು ಸ್ವಲ್ಪ. ಸೋಡಾ ಯಾಕೆಂದರೆ ಜೀರ್ಣಶಕ್ತಿ ಆಗಬೇಕು. ಈಗ ನಾವು ಯಾವುದೋ ಈಗ ಯಥೇಚ್ಛವಾಗಿ ಹಾಲು ಕರಿತೀವಿ ಅಂತೇಳಿ ಎಲ್ಲ ತಿಂಡಿಗಳನ್ನು ಕೊಡ್ತೀವಿ ನಾವು. ಕೊಡ್ತೀವಾಗ ಎಲ್ಲದೂ ಜೀರ್ಣ ಆಗಲ್ಲ ಅವು. ಈಗ ನಾವು ಹೊರಗಡೆ ತೋಟದಲ್ಲೆಲ್ಲ ಬಿಟ್ಟು ಕಾಡಿನಲ್ಲಿ ಬಿಟ್ಟು ಮೇದಿದ್ರೆ ಅವಕ್ಕೇನು ಅಜೀರ್ಣ ಆಗ್ತಿರಲಿಲ್ಲ. ಇಲ್ಲಿ ನಾವು ಕಟ್ಟಿ ಮೇವು ಅವಕ್ಕೆ ಬೇಡವಾದನ್ನು ನಾವು ತಿನ್ಸೋಕೆ ಪ್ರಯತ್ನ ಮಾಡೋದ್ರಿಂದ ನಾವು ಅವಕ್ಕೆ ಜೀರ್ಣಶಕ್ತಿಗೆ ನಾವು ಉತ್ತೇಜನ ಕೊಡಬೇಕು. ಆ ಜೀರ್ಣಶಕ್ತಿ ಉತ್ತಮವಾಗಿ ಆದರೆ ಹಸುಗಳು ಚೆನ್ನಾಗಿರ್ತವೆ ಸರ್. ಮತ್ತು ಹಸುಗಳು ನಂದು ಯಾವ್ದಾದ್ರು ಗೊಜ್ಜೆ ಇದೆ ನೋಡಿ, ಒಂದೇ ಒಂದು ಹಸು ಸಹ ನೋಡ್ಕೊಂಬನ್ನಿ, ಯಾವ ಹಸು ಗೊಜ್ಜೆ ಇಲ್ಲ. ಒಂದು 2ರಿಂದ 3 ವರ್ಷ ಇದೆ ನಮ್ಮ ರೈತರದ್ದು. ಯಾವ ಹಬ್ಬದಲ್ಲಿ ತೊಳೆಯಲ್ಲ ಇವ. ಯಾಕೆಂದರೆ ಹಸು ಮೇವು ತಿಂತವೆ, ಬಂದು ಆಚೆ ಕಡೆ ಮನಿಕತ್ತವೆ. ಇವಾಗ ನೋಡಿ ಕೊಬ್ಬರಿ ರೇಟ್ ಬಂದು 8,000 ಇದೆ. ಈ ತರಕಾರಿ ರೇಟ್ ಎಲ್ಲ ನೆಲ ಕಚ್ಚಿದೆ. ಅದಕ್ಕೆ ಔಷಧಿ, ಲೇಬರ್ ಪ್ರಾಬ್ಲಮ್. ಇವಾಗ ಈ ಹೈನುಗಾರಿಕೆಯಲ್ಲಿ ಏನು ಅಂದರೆ ಆಯ್ಕೆ ಮಾಡ್ಕೊಂಡಿದ್ದು ನನ್ನ ವಿಚಾರ ಏನು ಅಂದರೆ, ಇದು ನಾವೇ ಮನೆಯವರೇ ಮಾಡ್ಕೋಬೋದು. ಇದು ಈ ಹೈನುಗಾರಿಕೆ ಮನೆಯವರೇ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ನಾವು ಪ್ರತಿ ದಿವಸ ನಾವು ಇನ್ನೊಬ್ಬರನ್ನ ಅವಲಂಬಿಸೋಕ್ಕಾಗಲ್ಲ. ಇವತ್ತು ಪರಾವಲಂಬಿ ಆಗಬಾರ್ದು, ಸ್ವಾವಲಂಬಿ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಈ ಹೈನುಗಾರಿಕೆ ಮಾಡಿದ್ದು. ಪರಾವಲಂಬಿ ಆದರೆ ಭಾರಿ ಕಷ್ಟ ಇದೆ ಇವತ್ತು, ಯಾರನ್ನೂ ನೆಚ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ ಹೇಳಿ ಒಟ್ಟಿಗೆ ಮೇವು ಇದೆಲ್ಲ ಒಟ್ಟಿಗೆ ಕೊಡ್ತಾಯಿದ್ದೀವಿ ನಾವು. ಈ ಅಕ್ಷಯಕಲ್ಪ ಕಾಲು ಕೊಡೋದ್ರಿಂದ ನಾವು ಅದೇ ಥರ ಮೇಂಟೈನ್ ಮಾಡ್ತಾಯಿದ್ದೀವಿ. ಹಸುಗಳ ನರಗಟ್ಟುಗಳು ನೋಡಬೇಕು ಆಯ್ಕೆ ಮಾಡ್ಬೇಕಾದ್ರೆ. ಆಮೇಲೆ ಮೋಸ ಇರ್ತದೆ. ಅಲ್ಲೇ ಸ್ಪಾಟಲ್ಲೇ ನಾವು ತಿಂಡಿ ತಿನ್ನಿಸಿ ಅವಕ್ಕೆ ಎಲ್ಲ ನೋಡಿ, ನರಗಟ್ಟುಗಳೆಲ್ಲ ನೋಡಿ ತಿಂಡಿ, ಕೆಲವು ತಿಂಡಿ ತಿಂತಾ ಇರಲ್ಲ. ಉದಾಹರಣೆ ಇದೆ ಹಸು, ಇದು ತಿಂಡಿ ಕೊಟ್ಟೆಟ್ಟಿಗೆ ಹಾಲು ಸೋರೋದು ಸ್ಟಾರ್ಟಿಂಗು. ಇದೆಲ್ಲ ನೋಡಿ ನರಗಟ್ಟಲ್ಲಿ ಗುಂಡಿ ಹೆಂಗಿರ್ತದೆ, ಇದು ಎಷ್ಟು ಎಷ್ಟು ಆಳವಾಗಿರ್ತದೆ. ಇಲ್ಲಿ ಇಲ್ಲಿ ಗುಂಡಿ ಇರ್ತದೆ ಇಲ್ಲಿ ಎರಡು ಸೈಡು. ಇದು ಯಾವುದು ಆಳವಾಗಿ ಗುಂಡಿ ಇರ್ತದೆ, ಇದರಲ್ಲಿ ಹಾಲು ಇರ್ತದೆ ಚೆನ್ನಾಗಿ ಅಂತ. ಆಮೇಲೆ ಇದ್ರ ಮೇಲೆ ನರಗಳ ಮೇಲೆ ಕೆತ್ತಲ ಮೇಲೆ ನರಗಳಿರಬೇಕು. ನರಗಳಿದ್ರೆ ಒಳ್ಳೆ ಹಾಲು ಬರ್ತದೆ ಅಂತ ಆಯ್ಕೆ ಮಾಡಬೇಕು. ಆಮೇಲೆ ಬೆನ್ನು ಎತ್ತರವಾಗಿರ್ಬೇಕು. ಇದು ಬೆನ್ನು ಹಳ್ಳ ತಗ್ಗಿರಬಾರ್ದು ಹಸುಗಳಿಗೆ. ಇದು ಈ ಥರ ಬೆನ್ನು ಈ ಥರ ಉಬ್ಬು ಇದ್ದರೆ ಒಳ್ಳೆ ಹಸುಗಳು ಇವು. ಎಷ್ಟು ಹಾಲು ಕರರು ಇವು ಕೆಳಗೆ ಜಗ್ಗಲ್ಲ, ಇವು ಬಿಗಿ ಇರ್ತದೆ ಹಸು. ನೋಡಿ ಯಾವ ಹಸುನಾರು ನಮ್ಮದು ಒಂದೇ ಒಂದು ಹಸು ಕೆಳಗಡೆ ಇಲ್ಲ. ಇನ್ನು 15 ಸಾವಿರ ಬೇಕಾದ್ರೆ ಹಾಕೋಕ್ಕಿದು. ಈಗ ರೀಸೆಂಟಾಗಿ ತಂದಿದ್ದೀನಿ 80,000 ರೂಪಾಯಿದು. ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ನಾನು ಕಡಿಮೆ ಬೆಲೆಯಲ್ಲಿ ತರ್ತೀನಿ. ಯಾಕೆಂದರೆ ಹಸು ಕಳಪೆಯಾಗಿ ಮಾಡಿರ್ತಾರಲ್ಲ ಅಂತ ಕಡಿಮೆ ಬೆಲೆ ತಂದು ನಾನು ಅವಾಗ ಆರೈಕೆ ಮಾಡಿ ಹೆಚ್ಚು ಹಾಲು ಕರಿಯೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಹಿಂಗಾಗಿ ಅದರಿಂದ ನಾನು ಇದು ಬರೀ ಎಷ್ಟು 35,000 ಇದು. 13-14 ಲೀಟ್ರ್ ಬರುತ್ತೆ ಸ್ಟಾರ್ಟಿಂಗ್ ಇದು. ಇವಾಗಲೂ 9-10 ಲೀಟ್ರ್ ಅದೇ. ಈಗ ಹಾಲೇ 5 ತಿಂಗಳು ಇದು. ಮತ್ತು ಇದು ಸರ್ ಇವಾಗ ಗಬ್ಬ ಇದು ಫಲ ಇದು.
ಇದು 14, 13, 14 ಲೀಟ್ರ್ ಹಾಲು ಬರುತ್ತೆ ಇದು. ಈಗ ಬೆಳಿಗ್ಗೆ ಹೇಳ್ತು ಅಂದ್ರೆ ದುಡ್ಡು ಸಿಗುತ್ತೆ ಇದು. ಪ್ರತಿದಿನ 7,000, 7,500, 8,000 ರೂಪಾಯಿ ಪ್ರತಿದಿನ ಹಾಲಿನಲ್ಲಿ ದುಡ್ಡು ಅಂದಾಗ ಒಂದು ಲಕ್ಷ್ಮಿ ಇದ್ದಂಗೆ ಇದು. ಈಗ ನಾನು ಏನಂದರೆ ನಾನು ಕೇಕೆ ಅಂತೀನಿ, ಕಾಮಧೇನು ಕಲ್ಪವೃಕ್ಷ ಇವೆರಡು ರೈತ ನಂಬ್ಕೊಂಡ್ರೆ ಕಾಮಧೇನು ಕಲ್ಪವೃಕ್ಷ ಇವೆರಡೂ ಕೈ ಬಿಡಲ್ಲ. ಇದು ಕಾಮಧೇನು ಪ್ರತಿಯೊಂದು ನಮಗೂ ಗಂಜಲನೇ ಆಗಲಿ ತಪ್ಪೇನೇ ಆಗಲಿ ಹಾಲು ಪ್ರತಿಯೊಂದು ಉಪಯೋಗ. ಕಲ್ಪವೃಕ್ಷನೂ ಅಷ್ಟೇ, ಒಂದು ಒಂದು ಯಾವುದು ವೇಸ್ಟ್ ಇಲ್ಲ ಕಲ್ಪವೃಕ್ಷದಲ್ಲೂ. ಎಷ್ಟು ಒಂದು ಒಂದು ಆಸೆ ಇದೆ, ನಾನು ಮನೆ ಕಟ್ಟಿದ್ರೆ ಕೇಕೆ ನಿಲಯ ಅಂತ ಇಡಬೇಕು ಅಂತ ಅದೊಂದು ಭಾರಿ ಆಸೆ ಇದೆ. ಕಾಮಧೇನು ಕಲ್ಪವೃಕ್ಷ ಇವೆರಡು ಸಹ ಲಕ್ಷ್ಮಿ ಇದ್ದಂಗೆ ರೈತರಿಗೆ. 10 ಲೀಟ್ರ್ ಮೇಲೆ ಹಾಲು ಕೊಡೋಕೆ ಸರ್, 5 ಲೀಟ್ರ್ ಫೀಡಿಂಗ್ ಬರೋಂಗೆ ಮಾಡ್ತೀವಿ. ಅಂದರೆ ನುಚ್ಚು 1.5 kg, ಸಾಸಿವೆ ಹಿಂಡಿ 1-2 kg, ಸಿರಿಧಾನ್ಯದ ಒಟ್ಟು 1 kg, total ಒಂದು 5 kg ಬರೋಂಗೆ ಒಂದು ಲೀಟ್ರಿಗೆ ಅರ್ಧ kg ಮೇವು ಸಿಗ್ಬೇಕು ಅದಕ್ಕೆ ಪೋಷಕಾಂಶ. ಈ ಥರ ಕೊಡ್ತಾಯಿದ್ದೀವಿ ಸರ್. ಬೆಳಿಗ್ಗೆ ಹೊತ್ತಿಗೆ 9 ಗಂಟೆಗೆ ನಮ್ಮ ಕೆಲಸ ಮುಗೀತದೆ. ಕೆಲಸ ನಾವು ಆರಾಮಾಗಿರ್ತೀವಿ. ಈಗ ಒಂದು ಯಾವುದೋ ಒಂದು ಕಂಪ್ನಿಗೆ ಹೋದ್ರೆ ಯಾವುದಾದ್ರು 8 ಅವರು ಬೆವರು ಸೂಸಿ ಮೈ ಮೇಲಿಂದ ಬೆವರು ಅರಿಂಜಾದರೂ ಕೆಲಸ ಮಾಡ್ತಾಯಿರ್ಬೇಕು. ಇಲ್ಲ ಹಂಗಲ್ಲ, 2 ಅವರ್ ಕೆಲಸ ಮಾಡ್ತೀವಿ ಬೆಳಿಗ್ಗೆ, ಸಂಜೆ ಒಂದು 2 ಅವರು ಮುಗೀತು ನಮ್ಮ ರೈತರ ಕೆಲಸ. ಬಾಕಿನ ತೋಟ ನೋಡ್ಕೋಬೋದು, ಬೇಕಾದ್ರೆ ಏನಾದ್ರು ವ್ಯವಹಾರ ಮಾಡ್ಕೋಬೋದು ಅವರು. ಒಳ್ಳೆಯ ಹಸುಗಳು ಆಯ್ಕೆ ಮಾಡ್ಕೊಂಡು ಮತ್ತೆ ಸಕ್ಸಸ್ ಆಗಬೇಕು ಅಂದರೆ ನಾವು ಮೇವನ್ನು ಬೆಳ್ಕೋಬೇಕು, ಮತ್ತು ಈ ಬುಡ ಪದ್ಧತಿ ಮಾಡಬೇಕು, ಪೆಡಾಕ್ ಸಿಸ್ಟಮ್. ಪೆಡಾಕ್ ಸಿಸ್ಟಮ್ ಮಾಡಿದಾಗ ನಮಗೆ ಕೆಲಸ ಕಡಿಮೆ ಇರ್ತದೆ. ಕೆಲಸ ಕಡಿಮೆ ಇದ್ದಾಗ ಒತ್ತಡನೂ ಕಡಿಮೆ ಆಯ್ತದೆ. ಕೆಲಸ ಕಡಿಮೆ ಅಂದರೆ ಒತ್ತಡನೂ ಕಡಿಮೆ ಆಯ್ತದೆ. ಹಾಗಾದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಹಸುಗಳ ಆಯ್ಕೆ ಸಹ ಇಂಪಾರ್ಟೆಂಟ್ ಸರ್ ಇಲ್ಲಿ. ಹಸುಗಳ ಆಯ್ಕೆ ಅಂದರೆ ಮೋಸ ಇರ್ತದೆ ದಲ್ಲಾಳಿಗಳದ್ದು. ದಲ್ಲಾಳಿ ರೈತರೇ ತಿನ್ಕೊಳ್ಳಿ 5,000 ರೂಪಾಯಿ, ನಾವು 5,000 ರೂಪಾಯಿ ಜಾಸ್ತಿ ಕೊಡೋಣ, ದಲ್ಲಾಳಿಗೆ ಹತ್ರ ಜೀವಮಾನದಲ್ಲಿ ಹೋಗಬಾರ್ದು. ಯಾಕೆಂದರೆ ಭಾರಿ ಮೋಸ ಅವರು. ಈ ದಲ್ಲಾಳಿಗಳೆಲ್ಲ ಎಷ್ಟೇ 4,000 ರೂಪಾಯಿ 5,000 ರೂಪಾಯಿನ ಆಸೆಗೆ ರೈತರ ಬಲಿಗೆ ಪಶು ಮಾಡ್ತಾರೆ. ನಾನು ಅಷ್ಟೇ ಸರ್, ಈಗ ಹಸುನ ತಗೊಂಡಿದ್ದೆ, ಯಾರೂ ದಲ್ಲಾಳಿಗಳು ಕರ್ಕೊಂಡು ಹೋಗಲ್ಲ. ನಾನು ಸ್ವಂತ ಹೋಗ್ತೀನಿ, ನಾನೇ ಬೈಕ್ ಎತ್ಕೊಂಡು ಹೋಗ್ತೀನಿ. ಹಸು ಬೇಕು ಅಂದಾಗ ಎತ್ಕೊಂಡು ಬರ್ತಾ ಇರ್ತೀನಿ ನಾನು. ಬೇಕಾದ್ರೆ ಕೊಡ್ತಾರೆ, ಬೇಡ ಅಂದರೆ ಅವ್ರು ಇಟ್ಕೋತಾರೆ. ಅವ್ರಿಗೆ ಗೀಟಿದ್ರೆ ಯಾರು ಸಹ ಈಗ ನಾವು ಡೈರೆಕ್ಟಾಗಿ ಕೇಳಿದಾಗ ಅವ್ನು ದಲ್ಲಾಳಿ ಅವ್ನಿಗೆ 5,000 ಮಾಡಿಕೊಂಡು ನಮ್ಮ 5,000 ಅವನೇ 10,000 ಅವನೇ ಆರಾಮಾಗಿರ್ತಾನೆ. ಇಲ್ಲಿ ಲಾಸ್ ಬಲಿಪಶು ಆಗೋದು ರೈತರುಗಳೇ. ಅವ್ರೇನು ಗೇಲಿಲ್ಲ ಗೆತ್ತಿಲ್ಲ, ಆರಾಮಾಗಿ ದುಡ್ಡು ಮಾಡಿಕೊಂಡು ಹೋಗ್ತಾರೆ ಅವರು. ಸರ್, ನಾನು ಕರು ಸಾಕಾಣಿಕೆ ಯಾಕೆ ಮಾಡ್ಬರ್ತಾ ಇದ್ದೀನಿ, ನಿಮ್ಗೊಂದು ಹಸು ಹೇಳಿದೆ 16 ಲೀಟ್ರ್ ಕೊಡ್ತದೆ ಮೊದಲನೇ ಕರಿನಲ್ಲಿ ಅಂತೇಳಿ. ಅದು ಮನೇಲಿ ಸಾಕಿರೋದು ಅದು. ನಾವು ಒಂದು ಈಗ ಒಬ್ಬ ಹೆಣ್ಣುಮಗಳು ಮನೇಲಿ ಇಲ್ಲಿಂದ ಹೋಗಿ ಹೊಂದಾಣಿಕೆ ಸೊಸೆಯಾಗಿ ಹೋಗಿ ಹೊಂದಾಣಿಕೆ ಬೇಕಾ ಸುಮಾರು ದಿವಸ ಬೇಕಾಗಿರ್ತದೆ. ಅದೇ ನಮ್ಮ ಮನೇಲೇ ಇದ್ದರೆ ಅವಳು ಹೊಂದಾಣಿಕೆಯಿಂದ ಹೋಗ್ತಾ ಇರ್ತಾಳೆ. ಅದೇ ರೀತಿ ಹಸುಗಳು ಸಹ ನಮ್ಗೆ ಹೊಂದ್ಕೊಂಬಿಟ್ಟಿರ್ತದೆ ಚಿಕ್ಕದ್ರಿಂದ. ಇದು ನೋಡಿ, ಚಿಕ್ಕದ್ರಿಂದ ಹೆಂಗೆ ಹೊಂದ್ಕೊಂಡೆ ಈಗ ಹೊಂದ್ಕೊಂಡವೆ ಇವ. ಈಗ ಮುಂದಕ್ಕೆ ಇವು ನಮ್ಮಲ್ಲೇ ಹೊಂದ್ಕೊಂಡ್ರೆ ಹಾಲು ಚೆನ್ನಾಗಿ ಕೊಡ್ತವೆ ಮತ್ತು ಬೆಳವಣಿಗೆನೂ ಚೆನ್ನಾಗಿ ಬರ್ತವೆ. ನಮಗೆ ಅದು ಹಾವ ಭಾವ ಎಲ್ಲ ಗೊತ್ತಿರ್ತದೆ ಚಿಕ್ಕದ್ರಿಂದ. ಸೊ ಈಗ ನೋಡಿ, ನಾನು ಕರುಗೆ ಜಾಸ್ತಿ ಪ್ರಾಧಾನ್ಯತೆ ಕೊಡ್ತಾಯಿದ್ದೀನಿ ನಾನು ಸಾಕೋಕ್ಕೆ. ಯಾವ ಜಾತಿ ಜಾತಿ ಅಂತಲ್ಲ, ಹುಲ್ಲು ಮೇವು ನೀರು ಹಾಕಿದ್ರೆ ಎಲ್ಲದೂ ಹಾಲು ಕೊಡ್ತದೆ. ಈಗ ನೋಡಿ, ಜರ್ಸಿ ಕರುಗಳಿವು, ಜರ್ಸಿ HF, ಅದೊಂದು ಬ್ಲ್ಯಾಕ್ ಇದೆ, ಮತ್ತು ಒಂದು ಓರಿ ಸಾಕ್ತಾಯಿದ್ದೀನಿ ಸರ್. ಇದು ಈ ಓರಿ ಕರು ಯಾಕೆ ನಾನೇ ಗರ್ಭ ಮಾಡಿಸ್ಬೇಕು ಅಂತ HFದು. ಇದು ಓರಿ ಕರು ನಾನು ಸಾಕ್ತಾಯಿದ್ದೀನಿ ಇವಾಗ. ಇದು ಒಂದು ತಿಂಗಳು ಕರು ಇದು ಸರ್. ಇವಾಗ ನಾನು ಒಂದು 3 ತಿಂಗಳ ಗಂಟ ಹಾಲನ್ನು ಕೊಡ್ತೀವಿ. 3 ತಿಂಗಳ ನಂತರ ಫೀಡಿಂಗ್ ಸ್ಟಾರ್ಟ್ ಮಾಡ್ತೀವಿ, ಮೇವು ಫೀಡಿಂಗು ಮತ್ತು ನೀರನ್ನು. ಅಲ್ಲಿ ತನಕ ಏನೂ ಕೊಡಲ್ಲ. ಈಗ ಇದು 3 ತಿಂಗಳು ಕ್ರಾಸ್ ಆಯಿತು ಈಗ ಮೊನ್ನೆಗೆ. ಈಗ ಇದಕ್ಕೇನು ನೀರು ಮತ್ತು ಮೇವು ತಿಂಡಿ ಇವು ಮಾತ್ರ ಇವಾಗ ಮಿಲ್ಕ್ ಮಾಡ್ತಾರೆ, ಮಿಲ್ಕಿಂಗ್ ಮಾಡ್ತಾರೆ ಇವಕ್ಕೆ. ಇವೆಲ್ಲ ಮಿಲ್ಕ್ ಡ್ರಾಪ್ ಮಾಡಿದ್ದೀನಿ, ಅದೊಂದು ಮಿಲ್ಕಿಂಗ್ ಐತೆ, ಅದಕ್ಕೊಂದು ಮಿಲ್ಕಿಂಗ್ ಐತೆ ಅಷ್ಟೇ. ಇವಕ್ಕೆ ಮಾತ್ರ ಮಿಲ್ಕ್ ಪ್ರೊವೈಡ್ ಮಾಡ್ತಾಯಿದ್ದೀವಿ. ಈಗ ಒಂದು ಅಂದಾಜು ಒಂದು ಟೈಮ್ಗೆ 6 ಲೀಟ್ರ್ ಹಾಲು ಕೊಡ್ತಾಯಿದ್ದೀನಿ ಇವೆರಡಕ್ಕೆ. 6 ಲೀಟ್ರು ಅಂದ್ರೆ 6 4 24, 240 ರೂಪಾಯಿ ಖರ್ಚು ಬರುತ್ತೆ. 3 ತಿಂಗಳು ಸರ್ ನಮಗಿದು. ಒಂದು 40,000 ರೂಪಾಯಿ ಹಾಲು ಕೊಡ್ಸಿದ್ರೆ ಇನ್ನು ಮುಂದಿನ ವರ್ಷಕ್ಕೆ 2 ಲಕ್ಷ ರೂಪಾಯಿ ಆದಾಯ ಇರ್ತದೆ ಇದು. ಆಮೇಲೆ ನಾವು ಇದು ಏನು ಗೊತ್ತಾ, ನಾವು ರೈತರುಗಳು ಮೇವನ್ನು ಲೆಕ್ಕ ಹಾಕಬಾರ್ದು, ಮೇವನ್ನು ಬೆಳ್ಕೋಬೇಕು. ನಾನು ಫಸ್ಟೇ ಹೇಳ್ದೆ ನಿಮಗೆ, ಮೇವನ್ನು ಯಾರು ಬೆಳ್ಕತ್ತಾರೆ ರೈತ, ಅವನು ಹೈನುಗಾರಿಕೆಯಲ್ಲಿ ಯಾವತ್ತೂ ಲಾಸ್ ಆಗಲ್ಲ, ಅವನ ಹಿಂದೆನೂ ಬೀಳಲ್ಲ. ಸರ್, ಹೈನುಗಾರಿಕೆಯಲ್ಲಿ ಕಷ್ಟ ಬೀಳ್ದವ್ರು ಏನೂ ಆಗಲ್ಲ. ಪ್ರತಿಯೊಂದು ಕ್ಷಣವೂ ನಾವು ಅದ್ರ ಮೇಲೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಏಕೆಂದರೆ ಅವರು ಜೀವ, ಅದು ಆ ಜೀವನ ಪ್ರತಿಯೊಂದು ಅವಕ್ಕೆ ಆದ ಒಂದು ಭಾವನೆಗಳಿರ್ತದೆ. ಆ ಭಾವನೆಗಳ ತಕ್ಕನಾಗಿ ಹೈನುಗಾರಿಕೆಯಲ್ಲಿ ನಾವು ನಡ್ಕೋಬೇಕಾಗತ್ತೆ. ಗರ್ಭನ ನಾನು 80ರಿಂದ 90 ದಿವಸದಲ್ಲಿ ಮತ್ತೆ ಗರ್ಭಧಾರಣೆಗೆ ಇದು ಮಾಡ್ತೀನಿ. ನಾವು ಬೆಳಗ್ಗೆ ಒಂದು 5 ಗಂಟೆಗೆ ನನ್ನ ಹೆಂಡತಿ, ನನ್ನ ಮಗ, ನಾನು 5, 5:30ಗೆಲ್ಲ ಹೇಳ್ತೀವಿ. 5:30ಗೆ ಎದ್ದು ಎಲ್ಲ ರೆಡಿ ಆಗಿರ್ತದೆ. ಎಲ್ಲ ರಾತ್ರಿಯಲ್ಲೇ ರೆಡಿ ಮಾಡಿ ಇಟ್ಟಿರ್ತೀವಿ ಮೇವೆಲ್ಲ. ಮೇವೆಲ್ಲ ಒಳಗೆ ಹಸುಗಳು ಬಿಟ್ಕೊಂಡು 5:30 5:45ಗೆ ಹಾಲು ಕರಿಯಾಗಿ ಮಿಲ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ. 7:15ಗೆಲ್ಲ ಮಿಲ್ಕ್ ಕರ್ದ ಇರ್ತದೆ ಮತ್ತು ಮೇವೆಲ್ಲ ರೆಡಿಯಾಗಿರ್ತದೆ. ಅದು ಇನ್ನು ಅಷ್ಟೇ ಸರ್, ನಮ್ಮ ಕೆಲಸ ಅಂತ ಇರೋದೇ ಅಷ್ಟು. ಇನ್ನು ಮತ್ತೆ ಒನ್ ಅವರ್ ಒಂದು ಈಗ ನಿಮ್ಮ ಮುಂದೆಲ್ಲ ಕಸ ತೆಗೆದ್ವಲ್ಲ, ಅರ್ಧ ಗಂಟೆಲಿ ಕಸ ತೆಗ್ದಾಯ್ತದೆ ನಮ್ದು, ಅಷ್ಟೇ ಕೆಲಸ. ಟೋಟಲ್ 2 ಅವರು, ಸಂಜೆ 2 ಅವರು, ಬೆಳಿಗ್ಗೆ 2 ಅವರು ಟೈಮಿಂಗ್ಸ್ ಅಷ್ಟೇ. ಈ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ರೆ ಸರ್. ಆಮೇಲೆ ಹಸುಗಳನ್ನ ಪ್ರತಿ ದಿವಸ ಪ್ರತಿಯೊಂದು ಕ್ಷಣ ನಿಂತು, ಹಸು ಮಧ್ಯದಲ್ಲಿ ನಿಂತು ಎಲ್ಲ ಹಸುಗಳನ್ನ ಒಂದು ರೌಂಡು ನೋಡ್ಕೊಂಬರ್ಬೇಕು. ಯಾವ್ದು ಮೆಲ್ಕಾಗ್ತಾದೆ, ಯಾವುದು ಏನು ಹೊಟ್ಟೆ ಯಾವ ರೀತಿ ಇದೆ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಬೇಕು. ಆ ಹೊಟ್ಟೆ ಅಬ್ಸರ್ವ್ ಮಾಡ್ಬೇಕು ಪ್ರತಿ ದಿವಸ. ಹೊಟ್ಟೆ ಉಬ್ಬರ ಜಾಸ್ತಿ ಬರ್ತದೆ ಹಸುಗಳಿಗೆ, ಆ ಹೊಟ್ಟೆ ಉಬ್ಬರವ ನೋಡ್ಕೊತಾ ಇರ್ಬೇಕು ಪ್ರತಿ ದಿವಸ. ಆಮೇಲೆ ಕೆಲವು ಹಸುಗಳಿಗೆ ಕಾಲು ಗಾಯ ಆಯ್ತವೆ. ಆ ಗಾಯಗಳು ಯಾಕೆಂದರೆ ಈ ಗೊಜ್ಜಲ್ಲಿ ಪಜ್ಜಲ್ಲಿ ತಿರುಗ್ತವೆ. ಈಗ ಕಾಡಲ್ಲಿ ಮೇಯ ಅಂತ ಹಸುಗಳಿಗೆ ಏನು ಪ್ರಾಬ್ಲಮ್ ಬರಲ್ಲ. ಇಲ್ಲಿ ನಾವು ತಿರುಗಾಡಿದ ಜಾಗದಲ್ಲಿ ತಿರುಗಾಡ್ತಾ ಇರೋದ್ರಿಂದ ಅವಕ್ಕೆ ಇನ್ಫೆಕ್ಷನ್ ಜಾಸ್ತಿ ಇರ್ತದೆ. ಅದರಿಂದ ನಾವು ಅದು ಕಾಲುಗಳು ಇವೆಲ್ಲ ನೋಡ್ಕೊತಾ ಕಾಲು ಬಾಯಿ ಇವೆಲ್ಲ ನೋಡ್ಕೊತಾ ಇರಬೇಕು ಸರ್. ಈಗ ಒಂದು ಹಸು ಕರು ಹಾಕಿದ ಮೇಲೆ 3 ತಿಂಗಳು ಒಳ್ಳೆ ಹಾಲು ಕೊಡ್ತದೆ. 3 ತಿಂಗಳ ನಂತರ ಒಂದು ಸ್ವಲ್ಪ ಕಡಿಮೆ, ಒಂದು ಈಟು ಅಂತ ಸೆಮೆನ್ ಅಂತ ಕೊಡಿಸಿ ಈಟು ಕೊಡಿಸಿದ ಮೇಲೆ ಕಡಿಮೆ ಆಯಿತು ಸರ್. ಇದು ಸ್ಟಾರ್ಟಿಂಗ್ ಸರ್ 16 ಲೀಟ್ರ್ ಹಾಲು ಕೊಡ್ತಿದ್ದು. 16 ಲೀಟ್ರ್ ಹಾಲು ಕೊಟ್ಟರೆ ಇದು ನೆಕ್ಸ್ಟು ಗಬ್ಬಕ್ಕೆ ಸರ್, ಇದು ಮೊದಲನೇ ಸೂಲು ಇದು. ನೆಕ್ಸ್ಟು ಗಬ್ಬಕ್ಕೆ 20 ಲೀಟ್ರ್ ಮೇಲೆ ರೀಚ್ ಆಗುತ್ತೆ ಇದು. ಇದು ಯಾಕೆಂದರೆ ಆ ಥರ ಇದೆ ಹಸು, ಇದು ಗಟ್ಸು. ಈಗ ಈ ಥರ ಗಟ್ಸಾಗಿ ಈ ಥರ ಹಸು ಇದ್ದರೆ 20 ಲೀಟ್ರ್ ಮೇಲೆ ಹಾಲು ಬರುತ್ತೆ ಇದು. ಹಸುಗಳು ಮತ್ತು ಮೇವು ತಿನ್ನೋಕೆ ಮಾತ್ರ ಅವು ಜಾಗ ಬೇಕು. ಮೇವು ತಿಂದ್ರಂತ ಅವ್ರು ಆರಾಮಾಗಿ ತಿರುಗಾಡ್ಕೊಂಡು ತೋಟದಲ್ಲಿ ಈ ರೀತಿ ಇದ್ದಾಗ ಹಸುಗಳು ಭಾರಿ ಚೆನ್ನಾಗಿರ್ತವೆ. ಹಸುಗಳಿಗೆ ಎಷ್ಟು ನಾವು ಫ್ರೀಯಾಗಿ ಬಿಡ್ತೀವಿ. ಈಗ ನಾನು ಇದಕ್ಕೆ ಈ ಪೆಡಾಕ್ ಸಿಸ್ಟಮ್ ಮಾಡಿ ಇಮಿಡಿಯೇಟ್ಲಿ ಈಗ ಈ ತಿಂಗಳಲ್ಲಿ ಮಾಡ್ತೀನಿ ನಾನೀಗ. ಈಗ ಏನಾಗಿದೆ ಅಂದರೆ ಯಾವುದೇ ನಾವು ತಿರ್ಗಾಡ್ಕೊಂಡಿದ್ರೆ ಹೆಂಗೆ ಆರಾಮಾಗಿ ಚೆನ್ನಾಗಿ ಹೆಲ್ತಿಯಾಗಿರ್ತೀವಿ. ಅದೇ ಒಂದು ಒಬ್ಬ ಮನುಷ್ಯನ ಒಂದೇ ಕತ್ಲೆ ಕೋಣೆಯಲ್ಲಿ ಕೂಡ ಹಾಕಿದರೆ ಹುಚ್ಚ ರೀತಿ ಆಗ್ಬಿಡ್ತಾರೆ. ಆ ಥರ ದನಗಳು ಆ ಥರ ಆಗಬಾರ್ದು. ಅದಕ್ಕೆ ಅವನ್ನ ಈ ಮನಸ್ಸೋ ಇಚ್ಛೆ, ಅವು ಬೇಕಾದ್ರೆ ನೀರು ಕುಡಿಬೇಕು, ಬೇಕಾದಾಗ ಮೇವು ತಿನ್ನಬೇಕು, ಬೇಕಾದಾಗ ತಿರ್ಗಾಡ್ಕೊಂಡಿದ್ದಾಗ ಅವು ಮೈಂಡ್ ಫ್ರೀ ಆದಾಗ ಹಾಲು ಜಾಸ್ತಿ ಆಗುತ್ತೆ ಸರ್. ಈಗ ನಂಬ್ತಿರೋ ಬಿಡ್ತಾರೆ. ಈಗ ನಮ್ಮ ಫ್ರೆಂಡ್ ಕೆಲವ್ರು ಮಾಡೋರೆ, ಈ ನನ್ನ ಹಸುಗಿಂತಲೂ ಕಳಪೆ ಆಗಿರೋ ಹಸುಗಳು ಹೆಚ್ಚು ಹಾಲು ಕೊಡ್ತಾವೆ. ಏನಕ್ಕೆ ಅಂತ ನಾನು ನೋಡಿದಾಗ ಅದು ಪೆಡಾಕ್ ಸಿಸ್ಟಮ್ ಮಾಡೋರು ಅವರು. ಫ್ರೀ ಸ್ಟಾಲ್ ಮಾಡಿದಾಗ ಅದು ಹಸು ಫ್ರೀ ಮೈಂಡಲ್ಲಿ ಇರ್ತದೆ. ಅದು ಫ್ರೀ ಮೈಂಡಲ್ಲಿದ್ದರೆ ಆಗ ಹಸುಗಳು ಭಾರಿ ಚೆನ್ನಾಗಿರ್ತವೆ ಸರ್. ಒಂದು ವರ್ಷಕ್ಕೊಂದು ಕರು ಹಾಕ್ಸ್ಕೊಂಡ್ರೆ ಮಾತ್ರ ಸಮತೋಲನವಾಗಿ ನಮ್ಗೆ ಹಾಲು ಈಕ್ವಲಾಗಿ ಬರುತ್ತೆ. ಇಲ್ಲದ್ರೆ ನಾವು ಒಂದು 7-8 ತಿಂಗಳ ಗಂಟೆ ಹಾಲು ಕರ್ಕೊಂಡು ಅವಾಗ ನಾವು ಸೆಮೆನ್ ಕೊಡಿಸಿ ಗಬ್ಬ ಮಾಡಿದಾಗ ಹಾಲು ಕಂಪ್ಲೀಟಾಗಿ ಅದು ನಿಂತೋಗಿರ್ತದೆ. 2 ತಿಂಗಳಿಗೆ ಹಾಲು ನಿಂತೋಗುತ್ತೆ, 10 ತಿಂಗಳಿಗೆಲ್ಲ ಹಾಲು ನಿಂತೋಗುತ್ತೆ. ಅದರಿಂದ ಸಹ ನಾವು ಏನು ಮಾಡಬೇಕು ಅಂದರೆ 80ರಿಂದ 90 ದಿವಸದಲ್ಲಿ ನಾವು ಸೆಮೆನ್ ಕೊಡಿಸ್ಲೇಬೇಕು. ಅದು ಸೆಮೆನ್ ಕೊಡಿಸಿದ ಮೇಲೆ ಅದು ಗಬ್ಬ ನಿಂತ್ಕೊಂಡು ವರ್ಷಕ್ಕೊಂದು ಕರು ತೆಗೆದ್ರೆ ಸಮತೋಲನವಾದ ಹಾಲು ಉತ್ಪಾದನೆ ಆಯ್ತು. ಗರ್ಭಧಾರಣೆಗೆ ನಾವು ಇಂಪಾರ್ಟೆಂಟ್ ಕೊಟ್ಟಾಗ ಡೈರಿ ಫಾರ್ಮ್ ಯಾವತ್ತೂ ಸಕ್ಸಸ್ ಆಗಿದೆ. ಹಸುಗಳು ಯಾವುದೇ ಆಗಲಿ 3 ಲೀಟ್ರು, 4 ಲೀಟ್ರು, 5 ಲೀಟ್ರು ಕೂಡ ಹಸುಗಳು ಕಟ್ಟಿದ್ರೆ ಭಾರಿ ಲಾಸ್ ಬರುತ್ತೆ ಫಾರಮು. ಮಿನಿಮಮ್ 10 ಲೀಟ್ರು, 12 ಲೀಟ್ರು, 13 ಲೀಟ್ರು ಹಾಲು ಕೊಟ್ಟರೆ ಅವನು ಎಲ್ಲದೂ ಪ್ರಾಫಿಟು ಇರುತ್ತೆ. ಇಲ್ಲದ್ರೆ ಬರೀ 3, ಈಗ ಒಂದು 3 ಹಸು ಸಾಕೋದು ಇದು ಒಂದು ಹಸುಗೆ ಹಾಕಿದರೆ ನಾವು ಇದು ಅತಿ ಹೆಚ್ಚು ಹಾಲು ಕೊಡ್ತದೆ. ಇದು ಒಬ್ಬ ಒಂದು ತಿನ್ನೋದು 4 ಜನಕ್ಕೆ ಹಂಚಿದಾಗ ಶ್ರಮನೂ ಜಾಸ್ತಿ ಮತ್ತು ಆದಾಯನೂ ಕಡಿಮೆ. ಆದಾಯ ಕಡಿಮೆ ಆದಾಗ ಅವನಿಗೆ ಯಾವುದೇ ಮನಸ್ಸು ಬರಲ್ಲ ಆಗ ಕೆಲಸ ಮಾಡೋಕ್ಕೆ. ಯಾವುದೇ ವ್ಯಕ್ತಿಗೆ ಒಂದು ಆದಾಯ ಬತ್ತು ಅಂದಾಗ ಅವನು ಬೇರೆ ಮನಸ್ಸು ಮಾಡ್ತಾನೆ. ಶೈಲೇಜ್ ಮೇವಿದು ಮತ್ತು ತಿಂಡಿಗಳು ನುಚ್ಚು ಮತ್ತು ಸಾಸಿವೆ ಹಿಂಡಿ, ಕಾಲು ಸಾಗರು ಗೋಹಿಟ್ಟು ಇದೆಲ್ಲ ಮಿಕ್ಸಿಂಗಲ್ಲಿ ಕೊಡ್ತೀವಿ ನಾವು. ಈ ಮಿಕ್ಸಿಂಗಲ್ಲಿ ಇದು ಟೋಟಲ್ ಮಿಕ್ಸ್ಡ್ ರೇಷನ್ ಅಂತಲೇ ಹೇಳಿ ನಾವು ಕೊಡೋದು. ಆಮೇಲೆ ಸಹ ಇನ್ನೊಂದೇನು ಗೊತ್ತಾ, ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಹಸುಗಳು ಬುಟ್ಟೇಟಿಗೆ ಅದು ಜಾಗಕ್ಕೆ ಬಂದು ನಾವು ನಿಂತ್ಕೋದು ಅದೇ ಸೀಟ್ ಅವು. ನಾವೇನು ಇದು ಅಲ್ಲಿ ಬಿಡ್ತಿದ್ದಂಗೆ ಇಲ್ಲಿ ಕರೆಕ್ಟಾಗಿ ಬರ್ತವೆ. ಆ ಸೀಟಿಗೆ ಬಂದು ನಾವು ನಿಂತ್ಕೋತೇವೆ, ನಾವು ಕಟ್ತೀವಿ ಅಷ್ಟೇ ಹಾಲು ಕರಿಯೋಕ್ಕೆ. ಈ ನೆಕ್ಸ್ಟ್ ಇದೆಲ್ಲ ಮೇವು ತಿನ್ಕೊಂಡ್ಮೇಲೆ ಪುನಃ ಆಚೆಗೆ ಹೋಗುತ್ತೆ, ಆರಾಮ ಮನೆಗೆ ಫ್ರೀಯಾಗಿ. ಸೊ ಈಗ 2 ಅವರ್ 3 ಅವರ್ ಅಷ್ಟೇ ನಮಗೆ ಈ ಕೊಟ್ಟಿಗೆ ಒಳಗಿರೋದು. 2 ಅವರ್ ಮೇವೆಲ್ಲ ತಿನ್ಕೊಂಡು ನಂತರ ಹಾಲು ಮಿಲ್ಕಿಂಗ್ ಆದಮೇಲೆ, ಮಿಲ್ಕಿಂಗ್ ಪ್ರೊಡಕ್ಷನ್ ಆದಮೇಲೆ ನಾವು ಆಚೆ ಕಟ್ತೀವಿ. ಮತ್ತು ಮಳೆ ಇರಲಿ ಬಿಸಿಲು ಮಾತ್ರ ಬಿಸಿಲು ಮರದಡಿ ಕಟ್ತೀವಿ ಬೆಳಿಗ್ಗೆ ಹೊತ್ತು. ಡೇನಲ್ಲಿ ಅಲ್ಲ ನೈಟು ಇಲ್ಲಿ ಫ್ರೀ ಇದರಲ್ಲಿ ಫ್ರೀ ಜಾಗದಲ್ಲಿ ಕಟ್ತೀವಿ ಇಲ್ಲಿ. ಅದು ಮಳೆ ಹೋದ್ರೂ ಏನು ತೊಂದರೆ ಇಲ್ಲ, ಹಸುಗಳು ನೆಂದರೂ ಏನು ತೊಂದರೆ ಆಗಲ್ಲ. ಬಿಸಿಲಿಗೆ ಜಾಸ್ತಿ ಬಿಸಿಲಿಗೆ ಬಿಡಬಾರ್ದು ಅಷ್ಟೇ ಹಸುಗಳನ್ನ. ಮಳೆ ನೆನೆಲಿ ತಂಪಾಗಿರ್ಬೇಕು ಹಸುಗಳು, ಆದಷ್ಟು ಮ್ಯಾಕ್ಸಿಮಮ್ ತಂಪಾಗಿರ್ಬೇಕು. ಈಗ ಇಲ್ಲಿದ್ದರೆ ಗೊಜ್ಜೆ ಮಾಡ್ಕೊತವೆ. ಈಗೇನು ಮೇವು ಎಷ್ಟು ಮೇವು ತಿಂತದೆ ಅಷ್ಟು ಮೇವನ್ನು ಕೊಡ್ತೀವಿ, ತಿನ್ನಿಸ್ತೀವಿ. ಇವಾಗ ಅದೆಷ್ಟು ಮೇವು ತಿಂತೋ ಅಷ್ಟು ಮೇವು ತಿನ್ನಿಸಿ ಮತ್ತು ನೆಕ್ಸ್ಟ್ 9 ಗಂಟೆ ಅಷ್ಟೊತ್ತಿಗೆ ಆಚೆಗೆ ಹಾಕಿದ್ರಿಂದ ಬೆಳಿಗ್ಗೆ ನಾವು ಅಷ್ಟೊತ್ತಿಗೆ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ. ಪುನಃ ಇದನ್ನು ನೈಟೇ ಪ್ರಿಪೇರ್ ಮಾಡಿಬಿಟ್ಟಿರ್ತೀವಿ. ಇದು ಬೆಳಿಗ್ಗೆ ಎದ್ದು ಎದ್ದ ತಕ್ಷಣ ನಮ್ಗೆ ಇನ್ನೇನು ಕೆಲಸ ಎಲ್ಲ ಕೊಟ್ಟಿಗೆಲ್ಲ ಕ್ಲೀನ್ ಇರ್ತದೆ. ಪುನಃ ಹಾಲು ಕರೆದ್ಬಿಟ್ಟು ಅಲ್ಲಿ ಇರೋಂಥ ಕಸ ತೆಗೆದು ಹಾಕ್ತೀವಿ ಅಷ್ಟೇ. ಇಲ್ಲೇನು ಕಸ ಇರಲ್ಲ, ಇದು ಕ್ಲೀನ್ ಇರ್ತದೆ ಮಾಮೂಲಿ. ಅದರಿಂದ ನಮ್ಮ ಕೆಲಸ ನಾವಿಲ್ಲಿ ಕಡಿಮೆ ಮಾಡ್ಕೊಂಡು ಇನ್ನೂ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಫ್ರೀ ಸ್ಟಾಲ್ ಮಾಡ್ಕೋಬೇಕು. ಫ್ರೀ ಸ್ಟಾಲ್ ಮಾಡ್ಕೊಂಡ್ರೆ ಪೆಡಾಕ್ ಸಿಸ್ಟಮ್ ಮಾಡ್ಕೊಂಡ್ರೆ ಫುಲ್ ಎಲ್ಲ ಆರಾಮಾಗಿರ್ತೀವಿ ಕೆಲಸ. ಈಗ ಒಂದು ಸ್ವಲ್ಪ ಶ್ರಮ ಇದೆ ನಮ್ಮದು. ಮೇವು ಶೇಖರಣೆ ಘಟಕ ಮಾಡ್ಕೊಂಡ್ರೆ ಭಾರಿ ಅನುಕೂಲ ಐತೆ. ಒಂದು 3 ತಿಂಗಳು ಮೇವು ಶೇಖರಣೆ ಮಾಡ್ಕೊಂಡ್ರೆ ಒಂದು ಸಲ ಬೆಳೆದು ಬೆಳೆದು ಸಹ ಈಗ ಸೂಪರ್ ನೇಪಿಯರ್, ಕುಂಬು ನೇಪಿಯರ್ ಏನೇನೋ ಹಲವಾರು ರೀತಿ ಬಂದೈತೆ. ಕುದುರೆ ಮೆಂತಿ ಎಲ್ಲ ಬೀಜ ಎಲ್ಲ ತರಿಸಿಟ್ಟಿದ್ದೀನಿ ಇವಾಗ ನಾನು. ಈಗ ಮುಂಗಾರು ಮಳೆ ಕಾಯ್ತಾ ಇದ್ದೀನಿ. ಎಲ್ಲನೂ ಮಾಡ್ಕೊಂಡ್ರೆ ಮತ್ತು ಕಬ್ಬು ಇದೆಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ನಾನು ಮಿಕ್ಸ್ಡ್ ರೇಷನ್ ಅಂದರೆ ಎಲ್ಲದೂ ಸ್ವಲ್ಪ ಸ್ವಲ್ಪ ಕೊಡಬೇಕು ಅವಕ್ಕೂ. ಈಗ ಸಹ ನಾವು ಈಗ ಮಾಂಸ ತಿನ್ನೋರು ಮಾಂಸ ತಿನ್ಬೇಕು, ತರಕಾರಿ ಎಲ್ಲ ತರಕಾರಿ ಇಷ್ಟ ಇಷ್ಟ ಇರ್ತದೆ ತಿನ್ನಬೇಕು ಅಂತ. ಈಗ ಅದೇ ರೀತಿ ಹಸುಗಳು ಈಗ ನಾನು ಬಾಳೆಹಣ್ಣು ಕೊಡ್ತೀನಿ. ಈಗ ಹಸು ಪ್ರತಿಯೊಂದು ಹಸುಗಳಿಗೂ ನಾನು ಬಾಳೆಹಣ್ಣು ಕೊಡ್ತೀನಿ. ಇವತ್ತೆಲ್ಲ ಖಾಲಿ ಆಗಿದೆ ಇವತ್ತು ಒಂದು ಸ್ವಲ್ಪ. ಯಾಕೆಂದರೆ ಬಾಳೆಹಣ್ಣು ಬಿಸಿಲಿಗೆ ದಗೆಗೆ ಸ್ವಲ್ಪ ತಂಪಾಗಿರಲಿ ಅಂತ ಹಣ್ಣು ಕೊಡ್ತೀನಿ ನಾನು. ನನ್ನ ಮಗ ಒಂದು ಸೈಡು, ನಾನು ಒಂದು ಸೈಡು ಹಾಲು ಕರೀತಾ ಇದ್ದೀವಿ ಸರ್. ಮತ್ತು ನಾಲ್ಕು ದೊಡ್ಡ ಈಗ ಲಾಕ್ ಸಿಸ್ಟಮ್ ಮಾಡಿದರೆ ನಾವು ಬೇರೆ ಕೆಲಸನೂ ಮಾಡ್ಕೊತಾ ಇರ್ತೀವಿ. 5 ನಿಮಿಷ ಬೇರೆ ಕೆಲಸ ಇದ್ದರು ಈಗ ಲಾಕ್ ಸಿಸ್ಟಮ್ ಇದು ಲಾಕ್ ಮಾಡಿಬಿಟ್ರೆ ಇದು ಅದ್ರ ಪಾಡಿಗೆ ಅವ್ರು ಕರ್ಕೊತದೆ, 5 ನಿಮಿಷದಲ್ಲಿ ಹಾಲು ಕರ ಆಯ್ತದೆ ಇದು. ಮತ್ತು ನೆಕ್ಸ್ಟ್ ಇದಕ್ಕೆ ರೆಡಿ ಮಾಡ್ಕೊಂತೀವಿ, ಇದಕ್ಕೆ ಹಾಕ್ಬಿಟ್ಟು ಮತ್ತೆ 5 ನಿಮಿಷ ಎಲ್ಲಾರು ನಾವು ಟೈಮ್ ಎಕ್ಸ್ಪೆಂಡಿಚರ್ ಮಾಡ್ಬೋದು. 15 ಲೀಟ್ರ್ ಹಾಲು ಕೊಟ್ಟ ಮೇಲೆ ಇವಾಗ ಗಬ್ಬ ಇದು. ಇವಾಗ ಗಬ್ಬ ಈಗ ಒಂದು 9 ಲೀಟ್ರ್ ಬರ್ತಾ ಇದೆ. ಇದು ಅಷ್ಟೇ. ಇದು ಸರ್, ಇದು ಮೊದಲನೇ ಪಡ್ಡೆ. ಇದು ಮೊದಲನೇ ಪಡ್ಡೆ. ಸ್ಟಾರ್ಟಿಂಗ್ 16 ಲೀಟ್ರ್ ಹಾಲು ಕೊಡ್ತೀವಿ. ಒಂದು ಟೈಮ್ 16 ಲೀಟ್ರ್ ಹಾಲು ಕೊಡ್ತೀವಿ. ಇವಾಗ ಕಡಿಮೆ ಆಗಿದೆ. 3 ತಿಂಗಳಾಯಿತು, ಇವಾಗ ಕಡಿಮೆ ಇದೆ. ಒಂದು 10 ಲೀಟ್ರ್ ಹಾಲು ಇದೆ ಇದು. ಇದು ಅಷ್ಟೇ. ಇದು ರೆಡ್. ಇನ್ನೊಂದು ಏನೋ ಗೊತ್ತಾ ಸರ್, ನಮ್ಮದು ಮಿಕ್ಸರಲ್ಲಿ ಐತೆ ಹಸುಗಳು ಎಲ್ಲದು, ಎಲ್ಲ ಜಾತಿದು ಹಸು ಐತೆ ನನ್ನ ಹತ್ರ. ಬ್ಲ್ಯಾಕ್ ಇದೆ, HF ಇದೆ, ರೆಡ್ ಅನ್ ಇದೆ, ಜರ್ಸಿ ಇದೆ, ಎಲ್ಲದೂ ಇದೆ ಮಿಕ್ಸಿಂಗಲ್ಲಿ. ಇದು ಸಹ ಅಷ್ಟೇ. ಇದು ಬರೀ ಒಂದು 38,000 ಕೊಟ್ಟು ತಂದಿದೆ ಇದು. ಇದು ಒಂದು 13 14 ಬಂದಾಗ ಈಗ 10 ಲೀಟ್ರ್ ಬರ್ತಾ ಇದೆ. ಇದು ಸಹ ಇದು ಅಷ್ಟೇ. ಇದು ಎಲ್ಲ ಗಬ್ಬ ಇವು. ಇದು 10 ಲೀಟ್ರ್ ಬರ್ತಾ ಇದೆ ಸರ್. ಇದು ಅಲ್ಲೇ 3 ತಿಂಗಳು 4 ತಿಂಗಳು ಆಯ್ತು ಗಬ್ಬ ಶುರು ಹಾಕಿ. ಇವಾಗ ನೋಡಿ ಇಲ್ಲೇ ಈಟಿ ಬಂದಿದೆ ಇದು. ಇವಾಗಲೂ 10 ಲೀಟ್ರ್ ಹಾಲು ಬರ್ತಾ ಇದೆ. ಇದೆಲ್ಲ ಕಡಿಮೆ ಇದೆ, ಒಂದು 7-8 ಲೀಟ್ರ್ ಐತೆ ಇದು ಗಬ್ಬ. ಇಲ್ಲಿ ಬನ್ನಿ ಸರ್. ಸರ್ ನೋಡೋಕ್ಕಿದ್ದು ಚಿಕ್ಕದಾಗಿ ಕಾಣ್ತಿತ್ತು ಅಂದ್ಬಿಟ್ಟು ಖುಷಿಯಾಗಿ ಒಂದು 65,000 ಕೊಟ್ಟು ತಂದಿದ್ದೆ. ಸ್ಟಾರ್ಟಿಂಗ್ 10 ಲೀಟ್ರ್ ಬಂತು, ಇನ್ನೂ ಅಲ್ಲಾಗಿರಲಿಲ್ಲ. ಇವಾಗ ಎರಡಲ್ಲು ಇದು. ಈಗ ಹಾಲು ಡ್ರೈ ಬಿಟ್ಟಿದ್ದೀವಿ, ಈಗ ಹಾಲು ನಿಲ್ಲಿಸಿದ್ದೀವಿ ಈಗ.
ಇನ್ನೊಂದು 1.5 ತಿಂಗಳು ಕರ ಹಾಕತ್ತೆ ಇದು. ಈಗ ಹಾಕಿರೋಕೆ ನಾಲ್ಕನೇ ಕರ. ಸ್ವಲ್ಪ ವೀಕ್ ಆಗಿದೆ ಇದು, ಸ್ವಲ್ಪ ಹುಷಾರಿರಲಿಲ್ಲ, ವೀಕ್ ಆಗಿದೆ ಇದು. ಒಳ್ಳೆ ಹಸು ಇದು. ಇದು ಒಂದು 3-14 ಲೀಟರ್ ಕೊಡ್ತದೆ. ಇದು ನಮ್ಮ ಮನೆಗೆ ಮೊದಲನೇ ಹಸು ಇದು. ಚಿಕ್ಕ ಕರಿನಿಂದ ಇದೊಂದು 10 ವರ್ಷದ ಹಸು ಇದು. ಇದೇ ಮೇನ್ ಬಾಸ್ ಇದು ನಮ್ಮ ಮನೆಗೆ. ಇವಾಗ ಸರ್ ಈಗ ಒಂದು 12-13 ಲೀಟರ್ ಹಾಲು ಐತೆ ಇದು.